ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಶೈಲಜಾ. ಇವತ್ತು ಫೇಶಿಯಲ್ ಅಂತ ಗ್ಲೋ ಬರುವ ಸೂಪರ್ ಟಿಪ್ಸ್ ತೊಗೊಂಬಂದಿದ್ದೀನಿ. ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು, ತೌಸಂಡ್ ರುಪೀಸ್ ಉಳಿಸೋ ಅಂಥದ್ದು ಫೇಶಿಯಲ್ ತಂದಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ಲರ ಮನೆಯಲ್ಲೂ ಟೊಮೊಟೊ ಇದ್ದೇ ಇರುತ್ತೆ. ಒಂದು ಟೊಮ್ ಒಂದು ಅರ್ಧ ಟೊಮೊಟೊ ತೊಗೊಳ್ಳಿ, ಒಂದು ಹಾಫ್ ಸು ಹಾಫ್ ಸ್ಪೂನು ಶುಗರ್ ತೊಗೊಳ್ಳಿ. ಅದರಲ್ಲಿ ನೀಟಾಗಿ ಡಿಪ್ ಮಾಡಿ, ಅದರಲ್ಲಿ ಜ್ಯೂಸಿಯಾಗಿರಬೇಕು ಟೊಮೊಟೊ. ಅದರಲ್ಲಿ ಡಿಪ್ ಮಾಡಿ ನೀಟಾಗಿ ಫೇಸ್ಗೆ, ಫೇಸು ಫಸ್ಟು ವಾಶ್ ಆಗಿರಬೇಕು, ನೀಟಾಗಿ ವಾಶ್ ಆಗಿ ಅದು ಡ್ರೈ ಆಗಿರಬೇಕು. ಆವಾಗ ಈ ಟೊಮೊಟೊದಲ್ಲಿ ಶುಗರ್ ಡಿಪ್ ಮಾಡಿಕೊಂಡು ಈ ಸರ್ಕ್ಲೈನ್ ಮೂಮೆಂಟಾಗಿ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಬೇಕು ನೀಟಾಗಿ ಚೆನ್ನಾಗಿ. ನೀಟಾಗಿ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡೋದ್ರೆ ಇದು ಅಪ್ಲೈ ಮಾಡಿ one one twenty minutes fifteen twenty ಮಿನಿಟ್ಸಲ್ಲಿ wash ಮಾಡ್ಕೋಬೋದು. ಸ್ಕಿನ್ ತುಂಬ ಟೈಟ್ ಕೊಡುತ್ತೆ, ತುಂಬ ಸೆನ್ಸಿಟಿವ್ ಇರುತ್ತಲ್ವ ಅಂಥವ್ರಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಟೈಟ್ ಸ್ಕಿನ್ ಟೈಟ್ ಕೊಡುತ್ತೆ. ನಾನು ನೋಡ್ತೀನಿ ಐಬ್ರೋಸ್ ಎಲ್ಲ ಮಾಡಬೇಕಾದ್ರೆ ಒಬ್ಬೊಬ್ರಿಗೆ ಸ್ಕಿನ್ ಎಲ್ಲ ಬಂದ್ಬಿಟ್ಟು ಕಟ್ಟಾಗ್ತಾ ಇರುತ್ತೆ, ಅಂಥವ್ರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ, ಸ್ಕಿನ್ ಟೈಟ್ ಆಗುತ್ತೆ, ತುಂಬ ಇನ್ಸ್ಟೆಂಟ್ ಗ್ಲೋ ಅಂತ ಹೇಳ್ಬೋದು. ಮತ್ತು ತುಂಬ ಚೆನ್ನಾಗಿರುತ್ತೆ ಇದು. ಇದು ಇದೆಲ್ಲ ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ಅಪ್ಲೈ ಆದಮೇಲೆ ಇದು ಕುತ್ತಿಗೆ ಭಾಗ ಆಗಿರ್ಬೋದು, ನೋಸ್ ಹತ್ರ, ಮೌತ್ಗೆ, ಲಿಪ್ಗೆಲ್ಲ ಅಪ್ಲೈ ಮಾಡ್ಕೋಬೋದು. ಲಿಪ್ಪೆಲ್ಲ ಡಾರ್ಕ್ ಇರುತ್ತಲ್ಲ ಅಂಥವ್ರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟೆಲ್ಲ ಬೆನಿಫಿಟ್ ಇದೆ ಗೊತ್ತಾ? ಇವಾಗ ಫೇಶಿಯಲ್ ಮಾಡೋಕ್ಕಾಗಲ್ಲ, ನಾನು ಇಲ್ಲಿ ಫಂಕ್ಷನ್ ಇದೆ ಹೋಗಬೇಕು, ಡ್ಯೂಟಿಗೆ ಹೋಗ್ತಾರೆ ಅಂಥವ್ರು ಇಂಥದ್ದು ಇದನ್ನು ಮಾಡಿ ಆಮೇಲೆ ಅವರು ಫೇಸ್ ವಾಶ್ ಮಾಡಿ ಆಮೇಲೆ ಬೇಕಾದ್ರೆ ಮೇಕಪ್ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾವು ಫೇಶಿಯಲ್ ಮಾಡ್ಕೊಂಡು ಮನೆಯಲ್ಲೇ ಇರೋರು ಕೆಲವರು ನನಗೆ ಅದು ಬೇಡ, ನಾನು ಫೇಶಿಯಲ್ ಏನಕ್ಕೆ ದುಡ್ಡು ಖರ್ಚು, ಮನೆಯಲ್ಲೇ ಇದೀನಿ ನನಗೇನಕ್ಕೆ ಅಂತಾರಲ್ಲ, ಅಂಥವರೆಲ್ಲ ಈಸಿಯಾಗಿ ಸಿಗುತ್ತೆ, ಮನೆಯಲ್ಲೇ ಸಿಗುತ್ತೆ, ಜಾಸ್ತಿ ಖರ್ಚೇನಿಲ್ಲ. ಇದಕ್ಕೆ ಅಂತ ಸಪ್ರೇಟಾಗಿ ಏನು ತೊಗೋಬೇಕಾಗಿಲ್ಲ, ಮನೆಯಲ್ಲೇ ಸಿಗೋದನ್ನ ಸೂಪರಾಗಿ ಮಾಡ್ಕೋಬೋದು. ಒಂದು ಫೇಶಿಯಲಲ್ಲಷ್ಟೇ ಎಫೆಕ್ಟ್ ಕೊಡುತ್ತೆ ಇದು. ತೌಸಂಡ್ ರುಪೀಸ್ ನ್ಯಾಚುರಲ್ ಫೇಶಿಯಲ್ ಮಾಡ್ತೀವಿ, ನಾರ್ಮಲ್ ಫೇಶಿಯಲ್ ಮಾಡ್ತೀರಲ್ಲ ಅದೇ ಥರನೇ ಗ್ಲೋ ಕೊಡುತ್ತೆ. ಮನೆಯಲ್ಲಿ ಮಾಡಿ ನೋಡಿ ಒಂದು ಸಲ ಹೇಗೆ ಅನಿಸುತ್ತೆ ಅಂತ ಹೇಳಿ. ನಾನು ಇದನ್ನೆಲ್ಲ ಅಪ್ಲೈ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೋತೀವಿ. ಡೈಲಿ ಬೆಳಗ್ಗೆ ಟೈಮ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಡೈಲಿ ಮಾಡಿಕೊಂಡ್ರಂತೂ ತುಂಬ ಎಫೆಕ್ಟಿವ್ ಆಗಿರುತ್ತೆ, ಸೂಪರಾಗಿರುತ್ತೆ. ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದೇ ಈ ವಿಡಿಯೋದಲ್ಲಿ ನೀವು ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.